ನೋಡುತ್ತೇನೆ. ಲೇ, ನನ್ನನ್ನು ಶಿಕ್ಷಿಸುವ ಮೊದಲು ದೇವರ ಹೆಸರ ಮೇಲೆ ಮಠ ಮಂದಿರಗಳನ್ನು ಕಟ್ಟಿಸಿ, ಅದೇ ಜಾಗದಲ್ಲಿ ಶಾಲೆ ಕಾಲೇಜುಗಳನ್ನು ನಿರ್ಮಿಸಿ, ಕಾಲೇಜಿಗೆ ಬರುವ ಹುಡುಗಿಯರನ್ನು ಕಾಲೇಜಿಗೆ ಬರುವ ಹುಡುಗಿಯರನ್ನು ತಮ್ಮ ಪರ್ಸನಲ್ ರೂಮಿಗೆ ಕರೆದುಕೊಂಡು ಹೋಗಿ ಮಜಾ ಮಾಡುವ ಸ್ವಾಮಿಗಳನ್ನು ಶಿಕ್ಷಿಸಲು ನಿನ್ನ ಕಲ್ಲು ದೇವರಿಗೆ. ಅದೇ ಹುಡುಗಿಯರನ್ನು ತಮ್ಮ ಕಾರಿನಲ್ಲಿ ಊರ ಸುತ್ತಿಸಿಕೊಂಡು ಬಂದು ಭಕ್ತರ ಕೊಟ್ಟ ಕಾಣಿಕೆಯಿಂದ ತಮ್ಮ ಕಾದಾವನ್ನು ತೀರಿಸಿದ ಹುಡುಗರಿಗೆ ಕಾಣಿಕೆಯಾಗಿ ಕೊಡ್ತಾರಲ್ಲ, ಮೊದಲು ಅವರಿಗೆ ಶಿಕ್ಷಿಸಲು ನಿನ್ನ ಕಲ್ಲು ದೇವರಿಗೆ. ಹಾ, ಆ ನಿನ್ನ ಕಲ್ಲು ದೇವರು ಬಂದು ಅದು ಹೇಗೆ ನಿನ್ನ ಕಾಪಾಡುತ್ತಾನೋ ನಾನು.
ಬೇಡ, ಇಷ್ಟು ದಿವಸ ಕಾಪಾಡಿಕೊಂಡು ಬಂದ ಈ ನನ್ನ ಶೀಲವನ್ನು ಹಾಳು ಮಾಡಬೇಡ. ನಿನ್ ಕೈ ಮುಗಿತೀನಿ, ಬಿಟ್ಬಿಡು ನನ್ನ.
ಲೇ ಹುಚ್ಚಿ, ರೌಡಿ ಸಾಮ್ರಾಜ್ಯದಲ್ಲಿ ರಾಜನಾಗಿ ಮೆರೆದು ಯಾಕೆ ಶೀಲ ಶೀಲ ಎಂದು ಚೀರಿಕೊಳ್ಳುತ್ತೀಯ? ಈ ಭೂಮಿ ಮೇಲೆ ಹುಟ್ಟಿದ್ದೆ ಕೆಟ್ಟು ಹೋಗೋದಕ್ಕೆ. ಅಷ್ಟೇ ಏಕೆ, ನನ್ನಂತ ಗಂಡು ಹುಟ್ಟಿದ್ದೆ ಕೆಟ್ಟು ಹೋಗೋದಕ್ಕೆ.
ಹಾಗಂತ ಎಲ್ಲ ಹೆಣ್ಣು ಮಕ್ಕಳು ತಮ್ಮ ಶೀಲವನ್ನು ಹಂಚುತ್ತಾರೆ ಅಂತ ತಿಳಿದುಕೊಂಡಿದ್ದೀಯಾ? ಈ ನಮ್ಮ ನಾಡಿನ ಹೆಣ್ಣು ಮಕ್ಕಳು ಮದುವೆ ಆದ ಮೇಲೆ ತಮ್ಮ ತಮ್ಮ ಪತಿ ದೇವರಿಗೆ ಮೀಸಲೆಂಬುದು ಮಾತ್ರ ಮರಿಬೇಡ.
ಮದುವೆ ಮದುವೆ ಎಂಬ ಮೂರು ಅಕ್ಷರದ ಅರ್ಥ ನಿನಗೆ ತಿಳಿದಿದ್ದರೆ ನೀನು ಈ ರೀತಿ ಮಾತನಾಡುತ್ತಿರಲಿಲ್ಲ. ಮದುವೆ ಎಂಬ ಮೂರು ಅಕ್ಷರದ ಅರ್ಥವನ್ನು ಬಿಚ್ಚಿ ಹೇಳುತ್ತೇನೆ. ಅಚ್ಚರಿನ ಹಾಗೆ ಈ ಕಚ್ಚೆಯ ಮೇಲೆ ಬರೆದುಕೋ. ಈ ಭೂಮಿಯ ಮೇಲೆ ಗಂಡು ಎಂಬ ಹುಟ್ಟಿದ್ದೆ ಹದಿನೆಂಟರ ನಂತರ. ಅದೇ ಹರೆಯದಲ್ಲಿ ಕಂಡು ಕಂಡು ಹೆಣ್ಣು ಮಕ್ಕಳ ಮೇಲೆ ಕಣ್ಣು ಹಾಕುತ್ತಾನೆ. ಹಾಗಂತ ಗಂಡಿನ ತಪ್ಪಲ್ಲ, ಪ್ರಕೃತಿಯ ನಿಯಮವೇ ಹಾಗೆ. ಅದೇ ರೀತಿ ಮುಂದುವರಿಯುತ್ತಾ ಹೋಗಿದ್ದಾರೆ. ಏ, ನೀನು ನಾನು ಈ ಭೂಮಿ ಮೇಲೆ ಹುಟ್ಟುತ್ತಿರಲಿಲ್ಲ.
ಹಾಗಾದ್ರೆ ಮದುವೆ ಆಗದೆ ಒಂದು ಹೆಣ್ಣಿನ ಮೇಲೆ ಕಣ್ಣು ಹಾಕೋದು ತಪ್ಪಲ್ವೇ?
ಲೇ, ಸರಿ ತಪ್ಪಿನ ಬಗ್ಗೆ ನನಗೆ ಬುದ್ಧಿ ಹೇಳಲು ಬರಬೇಡ. ಇಷ್ಟು ತಿಳಿಸಿ ಹೇಳಿದರೂ ತಿಳಿದುಕೊಳ್ಳುವ ಹೆಣ್ಣು ನೀನು ಅಲ್ಲ ಅಂದಾಗ ಬಾ, ನಿನಗೆ ಬಲಾತ್ಕಾರವೇ ಸರಿ. ಬಾ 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 ಬಾ.
ಹೋಗರ ರಾಕ್ಷಸ, ಕೈ ಬಿಡಲೇ ಈ ಅಬಲೆ ಹೆಣ್ಣನ್ನು. ಲೇ, ನನ್ನ ಕಾರ್ಯದಲ್ಲಿ ಅಡ್ಡಯಿಸಿ ಬಂದವ ನೀನು ಯಾವಲೇ ಲುಚ್ಚ? ಲುಚ್ಚ ಅಲ್ಲಲೇ ಪಚ್ಚ. ನಮ್ಮ ಭಾರತದ ನಾರಿಯರ ಮಾನ ಕಾಪಾಡಲು ಬಂದ ನಿನ್ನ ಪಾಲಿನ ಧರ್ಮ ಯಮ ಧರ್ಮ ಕಣಲೇ ಈ ಮೈಲಾರಿ. ಲೇ ಮೈಲಾರಿ, ಈ ಬಲರಾಮನ ಸಹವಾಸಕ್ಕೆ ಕೈ ಹಾಕಿದರೆ ಲೇ ಬಂಡ ನನ್ನ ಮಗನೇ, ಇದ್ದ ಒಂದು ಪ್ರಾಣವನ್ನು ಕಳೆದುಕೊಳ್ಳಬೇಕಾಗುತ್ತದೆ. ಜೋಕೆ ಲೇ ಬಂಡ ಬಲರಾಮ, ನಿನ್ನ ಬಲಕ್ಕೆ ಹೇರಿ ಈ ಕನ್ಯೆಯನ್ನು ನಿನಗೆ ಒಪ್ಪಿಸಿ ಹೋಗಲು ನಾನೇನು ಷಂಡನೆಂದು ತಿಳಿದುಕೊಂಡಿರುವೆಯಾ? ನಿನ್ನಂತ ಕೆಟ್ಟ ಪ್ರಾಣಿಗಳು ಇಂದ ಬಡ ಹೆಣ್ಣಿನ ಮೇಲೆ ದೌರ್ಜನ್ಯ ಮಾಡುವುದನ್ನು ಕಂಡರೆ ಇದೇ ನನ್ನ ಕೋಟಲಿಯಿಂದ ನಿನ್ನ ರುಂಡವನ್ನು ಕತ್ತರಿಸಬೇಕಾಗುತ್ತದೆ. ಎಚ್ಚರ. ಪ್ರಾಣ ಈ ರೌಡಿ ಸಾಮ್ರಾಜ್ಯದಲ್ಲಿ ರಾಜನಾಗಿ ಮೆರೆದು ಲೇ ನಿನ್ನಂತ ನೂರಾರು ತಲೆಗಳನ್ನು ಚೆಂಡಾಡಿ ಕಣ್ಣಲ್ಲಿಯೇ ಕಾಮಿನಿಯರನ್ನು ಕರೆತಂದು ನನ್ನ ಕಾಮದಾಹವನ್ನು ತೀರಿಸಿಕೊಂಡ ಈ ಬಲರಾಮನಿಗೆ ಸಾವಿನ ಮೇಲೆ ಅಂಜಿಕೆಯ? ಸಾವಿನ ಮೇಲೆ ಅಷ್ಟೇ ಆಗಲೇ ಕಪಿ, ನಿನ್ನಂತ ಬಂಡರ ರುಂಡ ಚೆಂಡಾಡುವ ಧೈರ್ಯ ನನ್ನಲ್ಲಿದೆ. ಧೈರ್ಯ ಲೇ, ಆ ಧೈರ್ಯ ನಿನ್ನಲ್ಲಿ ಇದ್ದಿದ್ದೇ ಆಗಿದ್ದರ ನೀನೇಕೆ ನಿನ್ನ ತಂಗಿಯನ್ನು ತೆಗೆದುಕೊಳ್ಳುತ್ತಿದ್ದೆ? ಯಾರು ಯಾರೋ ನಿನ್ನ ತಂಗಿಯ ಶೀಲವನ್ನು ಕೆಡಿಸಿ ಕೊಂದು ಹಾಕಿದಾಗ ಎಲ್ಲಿ ಹೋಗಿತ್ತೋ ಈ ನಿನ್ನ ಶೌರ್ಯ? ಏ ಬಲರಾಮ, ನಾನು ಯಾವ ವಿಷಯವನ್ನು ಮರೆಯಬೇಕೆಂದು ಅಂದುಕೊಂಡಿದ್ದೇನೆ ಅದೇ ವಿಷಯವನ್ನು ಮತ್ತಷ್ಟು ನನ್ನನ್ನು ರೊಚ್ಚಿಗೆ ಬಿಸಿಬಿಟ್ಟೆಯ ಮಗನೇ. ನನ್ನ ತಂಗಿಯ ಶೀಲವನ್ನು ಕೆಡಿಸಿ ಬೀಸಾಕಿ ಹೋದ ಭಟ್ಟಿ ಮಗ ಯಾರೆಂದು ಗೊತ್ತಾದರೆ ಜೀವಂತವಾಗಿ ನನ್ನ ತಂಗಿಯ ಗೋರಿ ಪಕ್ಕದಲ್ಲಿ ಹಿಡಿದು ಬಿಡುತ್ತೇನೆ. ಎಚ್ಚರ. ಲೇ ಮೈಲಾರಿ, ನನ್ನನ್ನು ಎದುರಿ ಹಾಕಿಕೊಂಡು ಈ ಊರಲ್ಲಿ ಹೇಗೆ ಬದುಕತ್ತೀಯೋ ಬದುಕು ಮಗನೇ. ಬರ್ತೀನಿ.
ಹೋಗಲೇ ಪಂಚಾನನ ಮಗನೇ ಹೋಗು. ಬದುಕುವ ದಾರಿ ಹೇಗಿದೆ ಎಂದು ನನಗೆ ಚೆನ್ನಾಗಿ ಗೊತ್ತು. ಹಾ ನೋಡಿ, ನೀವೇಕೆ ಒಂಟಿಯಾಗಿ ಕಾಡಿನತ್ತ ಬಂದಿದ್ದೀರಿ? ಇಂಥ ಕೆಟ್ಟ ಪ್ರಾಣಿಗಳು ನಿಮ್ಮಂತ ಒಂಟಿ ಹೆಣ್ಣು ಬರುವುದನ್ನು ಕಾದು ಕುಳಿತಿರುತ್ತಾರೆ ಎಂಬುದು ನನಗೆ ಗೊತ್ತಾಗಲಿಲ್ಲವೇ?
ನೋಡಿ, ನಾನೊಬ್ಳು ಅನಾಥೆ, ಹುಟ್ಟುತ್ತಲೇ ತಾಯಿನ ಕಳೆದುಕೊಂಡ ಪಾಪಿ ನಾನು. ಆದ್ರೆ ಇಲ್ಲಿವರೆಗೂ ನನ್ನ ಲಾಲನೆ ಪಾಲನೆ ಹಾಗೂ ವಿದ್ಯಾಭ್ಯಾಸ ಮಾಡಿದ ನನ್ನ ತಂದೆ ಕೂಡ ಸತ್ತು ಹೋದ್ರು. ನನ್ನ ಗೋಳಿನ ಕಥೆಯನ್ನು ಕೇಳಿದ ನನ್ನ ಗೆಳತಿ ಇದೇ ಊರಿನವಳು, ಅವಳೇ ಕರೆದುಕೊಂಡು ಬಂದಿದ್ದಾಳೆ ನನ್ನನ್ನು.
ಹೋಗಲಿ ಬಿಡಿ, ಇದಕ್ಕೇಕೆ ವ್ಯಥೆಪಟ್ಟುಕೊಂಡು ಮಾತನಾಡುತ್ತಿದ್ದೀರಿ? ತೃಪ್ತಿಯಾಗುವಷ್ಟು ತಾಯಿ ಎದೆ ಹಾಲು ಕುಡಿದ ಮಕ್ಕಳು ಜೀವನದಲ್ಲಿ ಯಾವತ್ತೂ ದಣಿಯುವುದಿಲ್ಲವಂತೆ. ಆ ಅದೃಷ್ಟ ಎಲ್ಲ ಮಕ್ಕಳಿಗೂ ಇರಬೇಕಲ್ಲ. ಆ ಅದೃಷ್ಟ ಇಲ್ಲದ ಮಕ್ಕಳಲ್ಲಿ ನೀವು ಕೂಡ ಒಬ್ಬರು.
ನೋಡಿ, ಒಂದು ಹೆಣ್ಣಿಗೆ ತನ್ನ ಶೀಲವೇ ಐಶ್ವರ್ಯವಂತೆ. ಆ ಐಶ್ವರ್ಯವನ್ನು ಕಳೆದುಕೊಂಡ್ರೆ ಆ ಹೆಣ್ಣಿಗೆ ಬೆಲೆನೇ ಇರೋದಿಲ್ವಂತೆ. ಅಂತ ಐಶ್ವರ್ಯನ ಕಾಪಾಡಿದ ಮಾನವಾರು ನೀವು. ನಿಮ್ಗೆ ಯಾವ ರೀತಿ ಕೃತಜ್ಞತೆ ಹೇಳಬೇಕೆನ್ನೋದು ನನಗೊಂದು ಅರ್ಥವಾಗ್ತಾ ಇಲ್ಲ.
ನೋಡಿ, ಇದರಲ್ಲಿ ಕೃತಜ್ಞತೆ ಎನ್ನುವುದು ಏನು ಬಂತು? ನೀವು ಕಷ್ಟದಲ್ಲಿದ್ದೀರಿ, ನಾನು ಸಹಾಯ ಮಾಡಿದೆ ಅಷ್ಟೇ.
ಆ ಹಾ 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 ನಿಮ್ಮ ಈ ಗುಣನೇ ನನಗೆ ತುಂಬಾ ಹಿಡಿಸಿತು. ಆ ಅದಿರ್ಲಿ, ನಾ ನಾನ್ ನಿಮ್ಗೊಂದು ಮಾತು ಕೇಳ್ಬೋದೇ?
ಓಹೋ, ಕೇಳಿ, ಧಾರಾಳವಾಗಿ ಕೇಳಿ.
ನೋಡಿ, ನನ್ನ ಮಾನವನ್ನು ಕಾಪಾಡಿದ ನಿಮ್ಮ ಜೊತೆಗೆ ನನ್ನ ಜೀವನ ಕಳಿಬೇಕಂತ ತುಂಬಾನೇ ಆಸೆಯಾಗಿದೆ. ನೀವು ನನ್ ಮದ್ವೆ ಆಗ್ತೀರಾ?
ಮದುವೆನಾ? ಹ. ಬೀದಿಯಲ್ಲಿ ಬಿದ್ದವರೇ ನನ್ನ ಬಳಗ, ಅನಾಥ ಮಕ್ಕಳೇ ನನ್ನ ಸಹೋದರರು, ಅನ್ಯಾಯವಾಗಿ ಅಪರಾಧಿ ಸ್ಥಾನದಲ್ಲಿ ಇದ್ದವರೇ ನನ್ನ ಗೆಳೆಯರು, ಅನ್ಯಾಯವಾಗಿ ಅತ್ಯಾಚಾರಕ್ಕೆ ಒಳಗಾದವರೇ ನನ್ನ ಅಕ್ಕ ತಂಗಿಯರೆಂದು ಬದುಕುತ್ತಿರುವನು ನಾನು. ನನಗೆ ಮದುವೆ, ಇದಕ್ಕೆ ಯಾಕೋ ನನ್ನ ಮನಸ್ಸು ಒಪ್ತಾ ಇಲ್ಲ.
ಅಯ್ಯೋ, ನಮ್ಮ ಮನಸ್ಸು ಇನ್ನೊಬ್ಬರ ಮುಖ ನೋಡಿ ಬಲೆ ಹಾಕುತ್ತದೆ ಹೊರತು ನಮ್ಮ ಮನಸ್ಸು ಇನ್ನೊಬ್ಬರ ಮುಖ ನೋಡಿ ಕಲೆ ಹಾಕಲಾರದು.
ನೋಡಿ, ಅತಿಯಾದ ಆತಂಕ ಯಾವತ್ತೂ ಆತಂಕ ಉಂಟು ಮಾಡಬಾರದು.
ಹಾಗಾದ್ರೆ ಹಾಗಾದ್ರೆ ಈ ಸ್ವರ್ಗದ ಬಾಗಿಲಲ್ಲಿ ಸರ್ವರಿಗೂ ಸ್ವಾಗತ ಇದ್ದೇ ಇದೆಯಲ್ಲ, ಇದಕ್ಕೇನ್ ಹೇಳ್ತೀರಾ?
ಹೋಗ್ಲಿ ಬಿಡಿ, ನಿಮ್ಮಷ್ಟು ಶಾಲೆಯು ನಾನು ಕಲಿತಿಲ್ಲ, ನಿಮಗೆ ಬುದ್ಧಿ ಹೇಳುವಷ್ಟು ದೊಡ್ಡವನು ನಾನಲ್ಲ.
ಅಂದ ಹಾಗೆ ನಿಮ್ಮ ಹೆಸರೇನು?
ನನ್ನ ಹೆಸರು ಗೀತಾ ಅಂತ.
ನನ್ನ ಹೆಸರು
ಗೊತ್ತಾಯ್ತು ಬಿಡಿ, ಮೈಲಾರಿ ಅಂತ. ನನ್ಗೆ ಹೇಗೆ ಗೊತ್ತಾಯ್ತು ಅಂತ ನೀವು ವಿಚಾರ ಮಾಡ್ತಾ ಇದ್ದೀರಾ? ಆಗ್ಲೇ ನೀವೇ ಹೇಳಿಲ್ವೇ, ಈ ಭಾರತ ನಾರಿಯರ ಮಾನ ಹೋಗುವಾಗ ಅದನ್ನು ಬಂದು ಕಾಪಾಡೇ ಕಾಪಾಡುತ್ತಾನೆ ಮೈಲಾರಿ ಅಂತ. ಅವಾಗೇ ಗೊತ್ತಾಯ್ತು. ನೋಡಿ, ನಾನು ನಿಮ್ಗೆ ತುಂಬಾನೇ ಇಷ್ಟಪಟ್ಟಿದ್ದೇನೆ. ಯಾಕಂದ್ರೆ ಈ ಒಳ್ಳೆ ಗುಣವನ್ನು ತುಂಬಾ ಹಿಡಿಸಿದೆ. ನನ್ ಮೇಲ್ ಮನ್ಸಿದ್ರೆ ನನ್ ಕೈ ಮೇಲೆ ಕೈ ಹಾಕಿ, ಇಲ್ಲ ಅಂದ್ರೆ ಹಾಗೆ ಹೊರಟು ಹೋಗ್ಬಿಡಿ.
I love you Geetha, I love you.
ಅಪ್ಪ, ಒಟ್ಟಿನಲ್ಲಿ ನನ್ನ ಪ್ರೀತಿಯನ್ನು ಒಪ್ಪಿಕೊಂಡಿದೆಲ್ಲ ಸಂತೋಷ. ಕಣ್ಣಿನಲ್ಲಿ ಶುರುವಾದ ಪ್ರೀತಿ ಮನಸ್ಸಿನಲ್ಲಿ ಮನಿ ಮಾಡೈತಿ. ಎರಡು ದೇಹ ಒಂದೇ ಜೀವ, ಪ್ರೇಮವಾಗಿ ಬೆರೆತೈತಿ. I love you Mylari, I love you.
ಕಣ್ಣಿಗೆ ಕಾಣೋ ಹೂಗಳೆಲ್ಲ ಏನೋ ಹೇಳುತ್ತೀರೆ, ನಿನ್ನ ಎದೆಗಳ ಮೇಲೆ ನೂರು ಚಾಡಿ ಹೇಳುತ್ತೀರೆ. ಸಿಂಗಾರ ಸಿರಿಯೇ ಅಂಗನಲೆ ಬಂಗಾರವಾಗಿ ಬಮಗೆ, ಗಾಂಧಾರಿಯಂತೆ ಕಣ್ಮುಚ್ಚಿ ಬಂಧನ ಸಾರಸು ಛಾಯೆ. ಸಿಂಗಾರ ಸಿರಿಯೇ ಅಂಗಲನಲ್ಲಿ ಬಂಗಾರವಾಗಿ ಮಾಯೆ, ಗಾಂಧಾರಿಯಂತೆ ಕಣ್ಮುಚ್ಚಿ ಬಂಧನ ಸಾರಸು ಛಾಯೆ. ಮಂದಹಾಸ ಅಹನಲನೆ ಶ್ರಾವಣ ಮಾಸ.
ಮೈಲಾರಿ, ನಾನ್ ಬಂದ್ ತುಂಬಾ ವೇಳೆ ಆಯ್ತು, ನಾನ್ ಬರ್ತೀನಿ, ಬಾಯ್.
ಬಾಯ್ ಗೀತಾ.